Hello jhumka lovers, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕವನ್ನು ತಂದಿದ್ದೀನಿ ಅಂತ. ವಾವ್, ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ನೋಡಿ. ಕಿವಿಗೆ ಹಾಕಿದ್ಮೇಲೆ ಅಂತೂ ಬೊಂಬಾಟಾಗಿ ಕಾಣ್ತಿದೆ. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 250 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಆ ಪಿಕಾಕ್ ಡಿಸೈನ್ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ಪಿಂಕ್ ಅಂದರೆ ಆಲ್ ಗರ್ಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆ್ಯಂಡ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಆ್ಯಂಡ್ ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಥ್ರೆಡ್ ಟೈಪ್ ಕೇಳೋದಾದರೆ ಹಿಂದ್ಗಡೆ ಸ್ಕ್ರೂ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಥ beautiful jhumka with high quality with low price ಯಾರು ತಾನೇ ಮಿಸ್ ಮಾಡ್ಕೊತಾರೆ? ಎಲ್ಲರೂ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, limited stock. Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸರ ತಂದಿದ್ದೀನಿ ಅಂತ. ವಾವ್, ಎಷ್ಟು ಎಲಿಗೆಂಟಾಗಿ ಕಾಣ್ತಿದೆ ನೋಡಿ. ಅದು ಲಕ್ಷ್ಮಿ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಬಂದು ರಿಮೂವಬಲ್ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದಕ್ಕೆ ಪುಟ್ಟದಾಗಿ ಚೊಕ್ಕದಾಗಿರುವಂಥ ಇಯರಿಂಗ್ಸ್ ಇದೆ, ಅದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಸ್ಟೋನ್ ವರ್ಕ್ ಎಲ್ಲ ಏಡಿ ಸ್ಟೋನ್ ಅಂತ ಹೇಳ್ಬೋದು. ಆ ಪಿಕಾಕ್ ನೋಡಿ, ಸ್ಟೋನಿಂದ ಮಾಡಿದ್ದಾರೆ. ಅದ್ರ ಐಸ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ಜಸ್ಟ್ 250 ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸು ಲಕ್ಷ್ಮಿ ಜೊತೆಗೆ ಮೂರು ಪರ್ಲ್ ಬಂದಿದೆ. ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಆಲ್ಸೋ ಇದು ಲಿಮಿಟೆಡ್ ಸ್ಟಾಕ್ ಇದೆ ಹೇಳ್ದಂಗೆ. ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಆರ್ಡರ್ ಮಾಡ್ಕೊಳ್ಳಿ, limited stock. Hey Deesa fam, new alert ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಇಯರ್ ಕಫ್ಸ್ನ ತಂದಿದ್ದೀನಿ ಅಂತ. ವಾವ್, ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ನೋಡಿ. ಲಾಸ್ಟ್ ಟೈಮ್ ಅಂತೂ ಇದೇ ಥರ ತುಂಬ ಡಿಸೈನ್ಸ್ ಇತ್ತು, ಬಟ್ ಆದರೆ ಇದಂತೂ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಆ ಸ್ಟೋನ್ಸ್ ಎಲ್ಲ ಎಷ್ಟು ಮಿರ ಮಿರ ಅಂತ ಮಿಂಚ್ತಿದೆ. ಇದೆಲ್ಲ ಏಡಿ ಸ್ಟೋನ್ ಅಂತ ಹೇಳ್ಬೋದು. ಪಾರ್ಟಿ ವೇರ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಆಲ್ಸೋ ಡ್ರೆಸ್ ಮೇಲೆ ಕೂಡ ಹಾಕೋಬೋದು ಸ್ನೇಹಿತರೆ. ಯಾರ್ಯಾರು ಮೇಲ್ಗಡೆ ಕಿವಿ ಚುಚ್ಚಿಸಿಲ್ಲ ಅಂತ ಹೇಳಿಬಿಟ್ಟು ತುಂಬ ಬೇಜಾರು ಮಾಡ್ಕೊತಿದ್ದೀರೋ, ಅವರೆಲ್ಲ ನೋಡಿ, ಈ ಥರದ್ದನ್ನು ತೊಗೊಬೇಕು ಅಂತ ಹೇಳ್ತಾ ಇದ್ದೀನಿ. ನನ್ನ ಆಲ್ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಇದನ್ನು ಆರ್ಡರ್ ಮಾಡೋದು ತುಂಬ ಈಸಿ ಪೀಸಿ ಅಂತ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿಎಮ್ ಮಾಡಿ ಆ್ಯಂಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಇರುತ್ತೆ. ಜೊತೆಗೆ ನಿಮಗೆ ನ್ಯೂ ಇಯರ್ ಆಫರ್ಸ್ ಅಂತ ತುಂಬ ಅಪ್ಡೇಟ್ಸ್ ಬಿಡ್ತಾ ಇದ್ದೀವಿ. ದಯವಿಟ್ಟು ಫಾಲೋ ಅಪ್ ಮಾಡಿ. ಅದೆಲ್ಲ ಯೂನಿಕ್ ಡಿಸೈನ್ಸ್ ಅಂತ ಹೇಳ್ಬೋದು. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಸೆಟ್ಟನ್ನು ತಂದಿದ್ದೀನಿ ಅಂತ. ಇದ್ರ ಫೀಚರ್ಸ್ ಕೇಳಿದ್ರೆ ಪಕ್ಕ ನೀವು ಆರ್ಡರ್ ಮಾಡ್ಕೊಳ್ಳೋದಂತೂ ಖಂಡಿತ ಕನ್ಫರ್ಮ್ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳ್ತೀರಾ? ಇದು ಬಂದು ನಮ್ಮ ನಾರ್ತ್ ಅಂದರೆ ಉತ್ತರ ಕರ್ನಾಟಕ ಜನದಲ್ಲಿ ತುಂಬ ಈ ಥರ ಡಿಸೈನ್ಸ್ನ ಯೂಸ್ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಈ ಸರದ ಏನಪ್ಪ ಫೀಚರ್ಸ್ ಅಂದರೆ ಮ್ಯಾಟ್ ಫಿನಿಶಿಂಗು ಆ್ಯಂಡ್ ಕಾಪರ್ದಾಗಿರುತ್ತೆ ಸ್ನೇಹಿತರೆ. ನೋಡಿ, ಪೆಂಡೆಂಟ್ ಅಂತೂ ತುಂಬ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಏನಪ್ಪ ಇದ್ರದ್ದು ಯೂನಿಕ್ನೆಸ್ ಅಂತಂದರೆ, ಹಿಂದೆ ಹೇಗಿದೆಯೋ ಮುಂದೆ ಕೂಡ ಹಾಗೆ ಇದೆ ಸ್ನೇಹಿತರೆ. ಆ್ಯಂಡ್ ಎರಡೂ ಸೈಡ್ ಕೂಡ ಯೂಸ್ ಮಾಡ್ಬೋದು. ಸ್ಯಾರಿ ಮೇಲೆ ಹಾಕಿದ್ರೆ ಮಾತ್ರ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಆ್ಯಂಡ್ ಈ ಕ್ರಿಸ್ಟಲ್ ಬೀಡ್ಸ್ ಬಂದುಬಿಟ್ಟು pink colour and all girls favourite ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನೋಡಿ, ಗೋಲ್ಡನ್ ಬಾಲ್ಸ್ ಕೂಡ ಮ್ಯಾಟ್ ಫಿನಿಶ್ಡ್ ಆಗಿರುತ್ತೆ. ಇದಕ್ಕೆ ಜುಮ್ಕ ಕೂಡ ಬಂದಿದೆ ಸ್ನೇಹಿತರೆ. ಅದು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ನೋಡಿ ಜುಮ್ಕ, ವಾವ್, ಪ್ರಿಟಿ ಪ್ರಿಟಿಯಾಗಿ ಕಾಣ್ತಿದೆ. ವಾವ್, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಲ್ಸೋ ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಆಲ್ಸೋ ಇದಕ್ಕೆ 5 ಇಯರ್ಸ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% discount, cash on delivery ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿರುವಂಥ ಬ್ರಾಸ್ಲೆಟ್ ಅಂತಲೂ ಹೇಳ್ಬೋದು, ಕಡ ಅಂತಲೂ ಹೇಳ್ಬೋದು ಸ್ನೇಹಿತರೆ. ನಾನು ಅದನ್ನು ತಂದಿದ್ದೀನಿ. ಇದು ನೋಡಿ, ಪ್ರಿಟಿ ಪ್ರಿಟಿಯಾಗಿ ಕಾಣ್ತಾ ಇದೆ. ಆ ವೈಟ್ ಸ್ಟೋನು, ಆ ಮಿಡಲಲ್ಲಿ ಗ್ರೀನು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ. ಇದಕ್ಕೆ ಲಾಕ್ ಸಿಸ್ಟಮ್ ಹೇಗಿದೆ ಅಂತಂದರೆ, ಈ ಥರ ಸೈಡಲ್ಲಿ ಕಡ ಥರನೂ ಹಾಕೊಬೋದು. ಆ್ಯಂಡ್ ಆಲ್ಸೋ ಇದಕ್ಕೆ ಸೈಡಲ್ಲಿ ಲಾಕ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಎಲಿಗೆಂಟಾಗಿ ಕಾಣ್ತಿದೆ ಅಲ್ವಾ? ಕಮೆಂಟ್ ಮಾಡಿ. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ಜಸ್ಟ್ 299 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಕೇಳಬೇಡಿ ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, limited stock. Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಂಗಲ್ಸ್ನ ತಂದಿದ್ದೀನಿ ಅಂತ. ಇದು ಮೆಟೀರಿಯಲ್ ಬಂದುಬಿಟ್ಟು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಅಂತ ಹೇಳ್ಬೋದು. ಆ್ಯಂಡ್ ಟ್ರೆಡಿಷ್ನಲ್ ವೇರ್ಗಂತೂ ಹೇಳಿ ಮಾಡಿಸಿರೋ ಥರ ಇದೆ. ಆ ಕಾಂಬಿನೇಷನ್ ನೋಡಿ, green stone with pink stone, ಹಬ್ಬಬ್ಬ, ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಪ್ರೈಸ್ ಕೇಳಿಬಿಟ್ರೆ ಅಂತೂ ಇನ್ನೂ ಶಾಕ್ ಆಗ್ತೀರಾ. ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಬ್ಯಾಂಗಲ್ ಸೈಜ್ನ ತುಂಬ ಜನ ರಾಂಗಾಗಿ ಹೇಳ್ತಾ ಇದ್ದೀರಾ. ಗಾಜಿನ ಬಳೆಗಿಂತ ಒಂದು ಸೈಜ್ ಎಕ್ಸ್ಟ್ರಾ ಹೇಳಬೇಕು ಮೆಟಲ್ ಬ್ಯಾಂಗಲ್ಸಲ್ಲಿ, ಅವಾಗ ನಿಮಗೆ ಪರ್ಫೆಕ್ಟ್ ಸೈಜ್ ಬರುತ್ತೆ ಅಂತ ಹೇಳ್ತೀವಿ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ ಸ್ನೇಹಿತರೆ. ಇದನ್ನು ಆರ್ಡರ್ ಮಾಡೋದು ತುಂಬ ಈಸಿ. ವಾಟ್ಸಪ್ಗೆ DM ಮಾಡಿ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock. Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪ್ರೀಮಿಯಮಲ್ಲಿ ಟೆಂಪಲ್ ಜ್ಯುವೆಲರಿಯನ್ನು ತಂದಿದ್ದೀನಿ ಅಂತ. ವಾವ್, ಎಷ್ಟು ಪ್ರೀತಿಯಾಗಿ ಕಾಣ್ತಿದೆ ಹಾಕಿದ್ರೆ ಮಾತ್ರ. ಇದು ಮಾತ್ರ ಯಾವ ಥರ ಡಿಸೈನ್ಸ್ ಇದೆ ಅಂತ ಹೇಳಿದ್ರೆ, ಸುತ್ತಲೂ ಒಂಥರ ಗುಂಡು ಬಾಲ್ಸ್ ಇದೆ. ಅದ್ರ ಮಿಡಲಲ್ಲಿ ಲಕ್ಷ್ಮಿ ಲಕ್ಷ್ಮಿ ಆ ಕಡೆ ಈ ಕಡೆ ಬಂದುಬಿಟ್ಟು ನೋಡ್ತಾ ಇದ್ರಿ, ಗಮನಿಸಿ. ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ಸಲ್ಲಿ ಮಾಡಿದ್ದಾರೆ. ತುಂಬ ವರ್ಕ್ಮ್ಯಾನ್ಶಿಪ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಬಂದು ವ್ಯಾರಂಟಿ 2 ಇಯರ್ಸು. ಆ್ಯಂಡ್ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಇಯರಿಂಗ್ಸ್ನ ಫೋಕಸ್ ಮಾಡ್ತೀನಿ ನೋಡಿ. ಇಯರಿಂಗ್ಸ್ ಅಂತೂ ಹೆವಿ ಆ್ಯಂಡ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ವರ್ಕ್ಮ್ಯಾನ್ಶಿಪ್ಪು? ನನಗೂ ತುಂಬ ಇಷ್ಟ ಆಯಿತು. ಇದು ಸ್ಯಾರೀಸ್ಗೆ, ಫಂಕ್ಷನ್ಗೆ, ಎಲ್ಲದಕ್ಕೂ ತುಂಬ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ವಿತ್ ಜುಮ್ಕ ಬೇಕು ಅಂತಂದರೆ ನಿಮಗೆ ₹1200 ಆಗುತ್ತೆ. ನನಗೆ ಜುಮ್ಕ ಬೇಡ, ಬರೀ ಸರ ಬೇಕು ಅಂತಂದರೆ ₹1000 ಆಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ 5% ಡಿಸ್ಕೌಂಟ್ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Limited stock.
Friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಎಸ್ ಸ್ನೇಹಿತರೆ, ಒಂಬತ್ತು ರತ್ನಗಳು, ನವರತ್ನಗಳು ಅಂತ ಹೇಳ್ಬೋದು. ಆ ರೀತಿ ಇದೆ. ಸಖತ್ತಾಗಿದೆ ಅಲ್ಲ? ಕ್ವಾಲಿಟಿ ನೋಡಿ ಹೆಂಗಿದೆ ಅಂತ. ಇವೆಲ್ಲಾನು ಕೂಡ ಪಂಚಲೋಹದ ಇಯರಿಂಗ್ಸ್, ನೆನಪಲ್ಲಿರಲಿ. 1 ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದ ಇಯರಿಂಗ್ಸು. 2 ಇಯರ್ಸ್ ವಾರಂಟಿ ಇರುತ್ತೆ. ಕಲರ್ನ ನೋಡ್ತಾ ಇದ್ದೀರಲ್ಲ, ಬ್ಲ್ಯಾಕ್ ಬೇಕಾ? ಬ್ಲ್ಯಾಕ್ ಸಿಗುತ್ತೆ. ವೈಟ್ ಬೇಕಾ? ವೈಟ್ ಸಿಗುತ್ತೆ. ನೋಡಿ, ಮೆರೂನ್ ಬೇಕಾ? ಮೆರೂನ್ ಸಿಗುತ್ತೆ. ಬ್ಲೂ ಬೇಕಾ? ಬ್ಲೂ ಸಿಗುತ್ತೆ. ನೋಡಿ, ಫುಲ್ಲು ವೈಟು, ಆಲ್ ವೈಟ್ ಸ್ಟೋನ್ ಬೇಕಾ ಅಂದರೆ, ಪರ್ಲ್ ಬೇಕಾ? ಪರ್ಲ್ ಸಿಗುತ್ತೆ. ಗ್ರೀನ್ ಬೇಕಾ? ಗ್ರೀನ್ ಸಿಗುತ್ತೆ. ಮಿಂಟ್ ಗ್ರೀನ್ ಸಿಗುತ್ತೆ. ಮತ್ತು ಡಾರ್ಕ್ ಬ್ಲ್ಯಾಕ್ ಇದು ನೋಡಿ. ಇದು ನಾರ್ಮಲ್ ಬ್ಲ್ಯಾಕ್ ಆದರೆ, ಸ್ಕ್ವೇರ್ ಡಿಸೈನ್ ಆದರೆ, ಇದು ರೌಂಡ್ ಡಿಸೈನು. ನೋಡ್ರಿ, ಪರ್ಲ್ ಹೆಂಗಿದೆ, ಅದೇ ರೀತಿ ಬ್ಲ್ಯಾಕ್ ಇದೆ. ಮತ್ತು ಇದು ನೋಡಿ, ಪಿಂಕ್ ಸ್ಟೋನು. ಎಲ್ಲಾನು ಥ್ರೆಡ್ ಟೈಪ್ ಸ್ನೇಹಿತರೆ, ಪುಷಪ್ ಅಲ್ಲ. ನೋಡಿ, ಎಲ್ಲ ಥ್ರೆಡ್ ಟೈಪು. ಅದ್ರ ಜೊತೆಗೆ ಪಂಚಲೋಹದ ಇಯರಿಂಗ್ಸು. ನಿಮಗೆ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಸಕ್ಕತ್ತಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನೋಡಿ, ಶೇಪ್ ನೋಡಿ. ಆಲ್ಮೋಸ್ಟ್ ಎರಡು ಶೇಪಲ್ಲಿ ಸುಮಾರು ಒಂಬತ್ತು ಕಲರಲ್ಲಿದೆ. ನಿಮ್ಗೆ ಒಂಬತ್ತು ಇಯರಿಂಗ್ಸ್ ಬೇಕಂದರೆ ₹960 ಆಗುತ್ತೆ. ಇಲ್ಲ, ಒಂದು ಇಯರಿಂಗ್ಸ್ ಬೇಕಾ? 160 ಆಗುತ್ತೆ. ಮೂರು ಇಯರಿಂಗ್ಸ್ ಬೇಕಾ? 360 ಆಗುತ್ತೆ. ಅಂದರೆ 100ಗೆ 160 ಶಿಪ್ಪಿಂಗ್ ಅಂತ ಅಂದ್ಕೊಳ್ಳಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ಯಾವುದು ಬೇಕು ಅನ್ನೋದನ್ನು ನೀವು ನನಗೆ ಮಾರ್ಕ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ಮಾರ್ಕ್ ಮಾಡಿ ಕಳಿಸಿದ್ರೆ ನಾನು ಕಳಿಸೋದಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ.
Hello Deesa fam, welcome back to Deesa Jewellery Collection. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೈನನ್ನು ತಂದಿದ್ದೀನಿ, ವಿತ್ ಪೆಂಡೆಂಟ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಅದು ರೂಬಿ ಸ್ಟೋನ್ ಥರ ಕಾಣ್ತಿದೆ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ನೋಡಿ. ಆ್ಯಂಡ್ ಮೇಲ್ಗಡೆ ಎಸ್ ಅಂತಲೇ ಹೇಳ್ಬೋದು, ಎಸ್ ಡಿಸೈನ್ ಅಂತ. ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಹಾಕಿದ್ಮೇಲೆ ಅಂತೂ. ಆ್ಯಂಡ್ ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು 300, ಬಟ್ ಇವತ್ತು ಆಫರ್ಗೆ ನಾವು 260ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಆಲ್ಸೋ ಇದನ್ನು ಡೈಲಿ ಯೂಸ್ ಕೂಡ ಮಾಡಬಹುದು ಸ್ನೇಹಿತರೆ. ಇದು ಕಾಪರ್ ಮೆಟೀರಿಯಲ್ ಆಗಿರುತ್ತೆ. Soap water, hot water, perfume use ಮಾಡಿಲ್ಲ ಅಂದರೆ ನೀವು 2 ಇಯರ್ಸ್ ಕೂಡ ಯೂಸ್ ಮಾಡ್ಬೋದು. ಕಪ್ಪಾಗಲ್ಲ ಚೈನು. ತುಂಬ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆರ್ಡರ್ ಪ್ಲೇಸ್ ಮಾಡೋದು ತುಂಬ ಈಸಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ DM ಮಾಡಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ.